ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವಿಂದು ಬಾಬೂಜಿ ಮಹಾರಾಜರ ಸಹಜ ಮಾರ್ಗದ ಹತ್ತು ನಿಯಮಗಳ ವ್ಯಾಖ್ಯಾನ ಎನ್ನುವ ಪುಸ್ತಕದ ಎರಡನೇ ನಿಯಮದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಇನ್ನು ಬೇರೆಯವರ ಹಿತಕ್ಕಾಗಿ ಯಾವ ರೂಪದಲ್ಲಿ ಪ್ರಾರ್ಥನೆ ಮಾಡಬೇಕೆಂಬ ಪ್ರಶ್ನೆ ಬರುವುದು. ಪ್ರಾರ್ಥನೆ ಮಾಡುವಾಗ ತನ್ನ ಮನಸ್ಥಿತಿ ಹೇಗಿರುವುದೋ ಅದೇ ಮಟ್ಟಕ್ಕೆ ಅವರನ್ನು ತರಬೇಕೆಂಬುದೇ ಅದಕ್ಕೆ ಉತ್ತರ. ನಾವು ವಿನೀತ ಸೇವಕರಂತೆ, ಕ್ಷುದ್ರ ಭಿಕ್ಷುಕರಂತೆ ಮಹಾಮಹಿಮನ ಮಂದಿರದಲ್ಲಿ ಬಂದಿದ್ದೇವೆ. ನಮ್ಮದೆಲ್ಲವನ್ನೂ ಆತನ ಮುಂದಿಟ್ಟು ಆತನ ಇಚ್ಛೆಗೆ ನಮ್ಮನ್ನು ಸಮರ್ಪಿಸಿಕೊಳ್ಳಬೇಕು ಎಂಬ ಈ ವಿಚಾರವನ್ನು ಅವರ ಮನಸ್ಸಿನ ಮೇಲೆ ಬಿಂಬಿಸಬೇಕು. ಎಲ್ಲ ಕಡೆಯಿಂದಲೂ ಉಪಸಂಹರಿಸಿಕೊಂಡ ಆತನ ಕಡೆಗೆ ತಿರುಗಬೇಕು. ಸಂಸಾರವು ಅಸಾರವೆಂದೆನಿಸಬೇಕು. ಪ್ರತಿಯೊಂದರ ಸ್ಮರಣೆಯೂ ಆ ಒಂದು ಸ್ಮರಣೆಯಲ್ಲಿ ಸಮಾವೇಶವಾಗಬೇಕು. ರೋಮ ರೋಮದಲ್ಲಿ ಆತನ ನೆನಪೇ ಉಳಿದುಕೊಂಡಿರಬೇಕು. ಇದನ್ನು ಪೂರ್ಣ ಲಯವೆನ್ನುವರು. ಈ ಸ್ಥಿತಿಯನ್ನು ಮನುಷ್ಯನು ಪಡೆದುದಾದರೆ ನನ್ನ ಅಭಿಪ್ರಾಯದಲ್ಲಿ ಆತನು ಅಡಿಯಿಂದ ಮುಡಿಯವರೆಗೆ ಪ್ರಾರ್ಥನಾಮಯನೇ. ಆತನ ಪ್ರತಿಯೊಂದು ವಿಚಾರವೂ ಒಡೆಯನಿದೆ. ಒಡೆಯನ ಅಪ್ಪಣೆಯೇ ಆತನ ಇಚ್ಛೆ. ಇಂಥ ಪ್ರಾರ್ಥನೆ ಮಾಡಲು ಜನರನ್ನು ಅಣಿಗೊಳಿಸಬೇಕು. ಯಾರಾದರೂ ಇದನ್ನು ಸಾಧಿಸಿ ಇದರಲ್ಲಿ ನೆಲೆಸಿಬಿಟ್ಟರೆ ಅವರಿಗೆ ಅವನ ಸ್ಮರಣೆಯನ್ನು ಉಳಿದು ಇನ್ನೇನೂ ಮಾಡಬೇಕಾದುದು ಉಳಿಯುವುದಿಲ್ಲ. ಆ ಸ್ಮರಣೆಯಾದರೂ ಎಂಥದು? ಅದರ ನೆನಪು ಸಹ ಬಾರದಂಥದ್ದು. ದೊಡ್ಡ ದೊಡ್ಡ ಸಂತರು ಈ ಸ್ಥಿತಿಯನ್ನು ಪಡೆಯಲು ಹಂಬಲಿಸಿ ಹೋದರು. ಆದರೆ ಇದರ ಅಂಚನ್ನು ಸಹ ಮುಟ್ಟಲು ಆಗಲಿಲ್ಲ. ಕೇವಲ ಅಭಿಲಾಷೆಯಾಗಿಯೇ ಉಳಿಯಿತು. ಇದೇನು ಸಾಮಾನ್ಯ ಸಂಗತಿಯೇ? ಅದರ ನಿಜಸ್ಥಿತಿಯನ್ನು ತಿಳಿದು ಮಹದಾಶ್ಚರ್ಯ ಪಡುವಿರಿ. ಅಲ್ಲಿ ಮಿತಿಮೀರಿದ ಸರಳತೆ ಇದೆ. ತರಂಗಗಳಿದ್ದರೂ ಶಾಂತಿ ಇದೆ. ಅದನ್ನು ಶಾಂತಿ ಎನ್ನಲೂ ಬರುವಂತಿಲ್ಲ. ಉದ್ವೇಗಾವೇಗಗಳಂತೂ ದೂರ ಉಳಿದವು. ಬೆಳಕು ಎಂದು ಕರೆದರೆ ಸರಿಯಾಗಲಾರದು, ಕತ್ತಲೆ ಎಂದರೂ ವಿಸಂಗತವಾಗುವುದು. ಹಾಗಾದರೆ ಏನಿದೆ? ಪ್ರಾಯಶಃ ಅದನ್ನು ಯಾರೂ ಮೆಚ್ಚಲಾರರು. ಇಲ್ಲಿ ಎಲ್ಲವೂ ಕೊನೆಗೊಳ್ಳುವುದು. ಇದು ಎಲ್ಲ ಸತ್ಯದ ಮೂಲತತ್ವ. ಇದೇ ಯಥಾರ್ಥ. ಇಲ್ಲಿಯೇ ಎಲ್ಲ ಸ್ಥಿತಿಗಳು ಮುಗಿದು ಹೋಗುವವು. ಅಲ್ಲಿಂದ ಮುಂದೇನು ಹೇಳಲಿ? ಭಗವಂತನು ಎಲ್ಲರಿಗೂ ಈ ಅನುಭವವನ್ನು ಕರುಣಿಸಲಿ. ಬಾಬೂಜಿ ಮಹಾರಾಜರು ಇಲ್ಲಿ ನಮಗೇನು ಹೇಳ್ತಾ ಇದ್ದಾರೆ?
ಬೇರೆಯವರ ಹಿತಕ್ಕಾಗಿ ಯಾವ ರೂಪದಲ್ಲಿ ನಾವು ಪ್ರಾರ್ಥನೆ ಮಾಡಬೇಕು ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ ಅಲ್ವಾ? ಎಷ್ಟೋ ಕಷ್ಟಗಳಿರುತ್ತೆ, ಕಾರ್ಪಣ್ಯಗಳಿರುತ್ತೆ, ದುಃಖಗಳಿರುತ್ತೆ, ಅಥವಾ ಯಾವುದ್ಯಾವುದೋ ಒಂದು ಕ್ಲಿಷ್ಟವಾದಂತಹ ಪರಿಸ್ಥಿತಿಗಳಿರುತ್ತೆ. ಅಂತಹ ಸಮಯದಲ್ಲಿ ನಾವು ಬೇರೆಯವ್ರಿಗೆ ಸಹಾಯ ಮಾಡಬೇಕಾಗತ್ತಲ್ಲ, ಅವರ ಒಳ್ಳೆಯದನ್ನು ಬಯಸಬೇಕಾಗತ್ತಲ್ಲ. ಅಂಥ ಸಂದರ್ಭದೊಳಗೆ ನಾವು ಯಾವ ರೀತಿಯಲ್ಲಿ ಯಾವ ರೂಪದಲ್ಲಿ ಪ್ರಾರ್ಥನೆ ಮಾಡಬೇಕು ಅಂಥೇಳಿ ಪ್ರಶ್ನೆ ಬರುತ್ತೆ. ಅದಕ್ಕೆ ಬಾಬೂಜಿ ಮಹಾರಾಜರು ಏನು ಹೇಳ್ತಾ ಇದ್ದಾರೆ, ಪ್ರಾರ್ಥನೆ ಮಾಡುವಾಗ ತನ್ನ ಮನಸ್ಥಿತಿ ಹೇಗಿರುವುದೋ ಅದೇ ಮಟ್ಟಕ್ಕೆ ಅವರನ್ನು ತರಬೇಕೆಂಬುದೇ ಅದಕ್ಕೆ ಉತ್ತರ. ಅಂದರೆ ನಮ್ಮ ಮನಸ್ಥಿತಿ ಪ್ರಾರ್ಥನೆ ಮಾಡುವಾಗ ಹೇಗಿರುತ್ತೋ ಅದೇ ರೀತಿಯಲ್ಲಿ ಅವರ ಮನಸ್ಸು ಕೂಡ ಅದೇ ರೀತಿಯಲ್ಲಿ ಅದೇ ಮಟ್ಟಕ್ಕೆ ಬರುವಂತೆ ಮಾಡಪ್ಪ ಭಗವಂತ ಅಂತ ಹೇಳಿ ಕೇಳ್ಕೊಳ್ಳೋದು ಅಂತ. ಅಂದರೆ ನಮ್ಮ ಮನಸ್ಸು ಫಸ್ಟ್ ಹೇಗಿರಬೇಕು ಮೊದಲಿಗೆ ಅಂದರೆ, ನಾವು ವಿನೀತ ಸೇವಕರಂತೆ, ಕ್ಷುದ್ರ ಭಿಕ್ಷುಕರಂತೆ ಆ ಮಹಾಮಹಿಮನ ಮಂದಿರದೊಳಗೆ ಬಂದೀವಿ. ನಮ್ಮದೆಲ್ಲನ ಆತನ ಮುಂದಿಟ್ಟು ಆತನ ಇಚ್ಛೆಗೆ ನಮ್ಮನ್ನು ಸಮರ್ಪಿಸ್ಕೊಳ್ಬೇಕು. ಈ ರೀತಿಯದ್ದಾಗಿರಬೇಕು ನಮ್ಮ ಒಂದು ಸ್ಥಿತಿ. ಆಗ ಆ ಪ್ರಾರ್ಥನೆ ಅನ್ನೋದನ್ನು ನಾವು ಭಗವಂತನಿಗೆ ಸಲ್ಲಿಸಬೇಕು. ಅಂದರೆ ಇಂಥದ್ದೇ ಸ್ಥಿತಿ ನಮ್ಮ ನಾವು ಯಾರ ಹಿತಕ್ಕಾಗಿ ಪ್ರಾರ್ಥನೆಯನ್ನು ಮಾಡ್ಬೇಕು ಅಂದ್ಕೊಳ್ತಾ ಇದ್ದೀವಲ್ಲ, ಅವರ ಸ್ಥಿತಿ ಕೂಡ ಅದೇ ಥರ ಆಗಲಿ ಅಂಥೇಳಿ ನಾವು ಬಯಸಬೇಕು ಅಂತ ಹೇಳ್ತಾ ಇದ್ದಾರೆ ಎನ್ನುವಂಥ ಈ ವಿಚಾರ ಅವರ ಮನಸ್ಸಿನ ಮೇಲೆ ಬಿಂಬಿಸಬೇಕು. ಅಂದರೆ ಅವರು ಕೂಡ ವಿನೀತ ಸೇವಕರಂತೆ, ಕ್ಷುದ್ರ ಭಿಕ್ಷುಕರಂತೆ ಆ ಭಗವಂತನ ಒಂದು ಮಂದಿರದಲ್ಲಿ ಬಂದು ಎಲ್ಲವನ್ನು ಆತನ ಮುಂದಿಟ್ಟು ಆತನ ಇಚ್ಛೆಗೆ ಅವರನ್ನು ಸಮರ್ಪಿಸಿಕೊಳ್ಳುವಂಥ ಒಂದು ಸ್ಥಿತಿ ಅವರಲ್ಲಿ ಬರಲಿಯಪ್ಪ ಭಗವಂತ ಅಂತ ನಾವು ಅವರ ಹಿತಕ್ಕಾಗಿ ಮಾಡುವಂಥ ಪ್ರಾರ್ಥನೆ ಇದು. ಇದು ಎಷ್ಟು ನಾವು ಗಹನವಾಗಿ ಇದನ್ನು ವಿಚಾರ ಮಾಡಬೇಕು ಅನ್ನೋದನ್ನು ನಮಗೆ ಬಿಟ್ಟಿರುವಂಥದ್ದು. ಯಾಕೆಂದರೆ ಬೇರೆಯವ್ರಿಗೆ ಹಿತ ಯಾವುದು ಮಾಡುತ್ತೆ ಅಂದರೆ ಕೇವಲ ಆ ಸೇವಕನ ಸ್ಥಾನದಲ್ಲಿ ನಿಂತು ಎಲ್ಲವನ್ನೂ ಆತನಿಗೆ ಸಮರ್ಪಿಸಿಕೊಂಡು ಆತನ ಇಚ್ಛೆಗೆ ನಮ್ಮನ್ನು ಒಪ್ಪಿಸೋದೇನಿದೆಯಲ್ಲ ಅದೇ ಒಂದೇ ಮಾನವನ ಹಿತ. ಎಲ್ಲ ಕಡೆಯಿಂದನೂ ಉಪಸಂಹರಿಸಿಕೊಂಡು ಆತನ ಕಡೆಗೆ ತಿರುಗಬೇಕು. ಸಂಸಾರ ಹೇಗಿರಬೇಕು ಅಂದರೆ ಅಸಾರ ಅನಿಸಿರಬೇಕು ಅಂತ ಹೇಳ್ತಾರೆ ಬಾಬೂಜಿಯವರು.
ಸಂಸಾರವು ಅಸಾರ ಅನಿಸಿರಬೇಕು. ಪ್ರತಿಯೊಂದರ ಸ್ಮರಣೆನೂ ಆ ಒಂದು ಸ್ಮರಣೆಯಲ್ಲಿ ಸಮಾವೇಶವಾಗಬೇಕು. ಯಾವುದೇ ಒಂದು ಕೆಲಸ ಮಾಡ್ತಾಯಿದ್ವಿ, ಅದು ಮಾಡ್ತಾ ಮಾಡ್ತಾ ಅಥವಾ ಅದು ಮಾತಾಡ್ತಾ ಆಡ್ತಾನೆ ಅದು ಮತ್ತೆ ಕಡೆಗೆ ಹೋಗ್ಬಿಟ್ಟು ಅಲ್ಲಿ ಬಾಬೂಜಿಯವರ ಹತ್ರನೇ, ಅಂದರೆ ಗುರುವಿನಲ್ಲಿನೇ, ಆ ಭಗವಂತನನ್ನು ಪಡೆಯೋದ್ರಲ್ಲಿನೇ ಮತ್ತೆ ಹೋಗಿ ಸೇರಬೇಕದು. ಅದರದ್ದೇ ನೆನಪು ಕೊಡ್ತಾ ಇರಬೇಕು ಯಾವಾಗಲೂ. ಅದೇ ಒಂದು ವಿಚಾರದಲ್ಲಿ ನಾವು ಜೀವನ ಮಾಡಬೇಕು, ಕೆಲಸ ಮಾಡಬೇಕು, ಕಾರ್ಯ ಮಾಡಬೇಕು. ಅದನ್ನು ಬಾಬೂಜಿಯವರು ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ರೋಮ ರೋಮದಲ್ಲಿ ಆತನ ನೆನಪೇ ಉಳಿದುಕೊಂಡಿರಬೇಕು ಅಂತ ಹೇಳ್ತಾರೆ. ಒಂದೊಂದು ಕಣದಲ್ಲಿ ಕೂಡ, ಪ್ರತಿಯೊಂದು ಕಣದಲ್ಲಿ ಕೂಡ, ನಮ್ಮ ದೇಹದ, ನಮ್ಮ ಶರೀರದ ರೋಮ ರೋಮದಲ್ಲಿ ಕೂಡ ಆತನ ನೆನಪೇ ಉಳಿದಿರಬೇಕು. ಇದನ್ನು ಬಾಬೂಜಿ ಮಹಾರಾಜರು ಏನು ಹೇಳ್ತಾ ಇದ್ದಾರೆ, ಪೂರ್ಣ ಲಯ ಅಂತ ಹೇಳ್ತಾರೆ. ಈ ಸ್ಥಿತಿಯನ್ನು ಮನುಷ್ಯನು ಪಡೆದಾದರೆ ಬಾಬೂಜಿ ಮಹಾರಾಜರ ಅಭಿಪ್ರಾಯದೊಳಗೆ ಆತನು ಅಡಿಯಿಂದ ಮುಡಿಯವರೆಗೆ ಪ್ರಾರ್ಥನಾಮಯನೇ ಆಗಿದ್ದಾನೆ. ನೋಡಿ, ಇಂಥ ಸ್ಥಿತಿಯನ್ನು ಪಡ್ಕೋಬೇಕಾಗಿದೆ ನಾವು. ಅಡಿಯಿಂದ ಮುಡಿಯವರೆಗೆ ಪ್ರಾರ್ಥನಾಮಯನಾಗುವಂತಹ ಸ್ಥಿತಿ, ರೋಮ ರೋಮದಲ್ಲಿ ಕೇವಲ ಆ ಗುರು ಮಹಾರಾಜರ ಒಂದು ನೆನಪೇ ಇರಬೇಕು, ಉಳಿದು ಬಿಡಬೇಕು ಅದು. ಅಷ್ಟೇ ಅಲ್ಲದೆ ಆತನ ಪ್ರತಿಯೊಂದು ವಿಚಾರವೂ ಒಡೆಯಂದೇ ಆಗಿರುತ್ತೆ, ಒಡೆಯನ ಅಪ್ಪಣೆಯೇ ಆತನ ಇಚ್ಛೆ ಆಗಿರುತ್ತೆ. ಇದು ನೋಡಿ ಹೇಗಿದೆ ಅಂತ, ಎಷ್ಟು ಸುಂದರವಾಗಿದೆ ಅಂತ. ಆತನ ಮನಸ್ಸಿನಲ್ಲಿ ಬರುವಂತಹ ಒಂದೊಂದು ವಿಚಾರನೂ ಒಡೆಯಂದೇ ಆಗಿರುತ್ತೆ. ಅಂದರೆ ನನ್ನ ವಿಚಾರ ನನ್ನದು ಅನ್ನೋದು ಏನೂ ಇರುವುದೇ ಇಲ್ಲ ಅಲ್ಲಿ, ಎಲ್ಲ ಒಡೆಯನದ್ದೇ, ಎಲ್ಲ ಗುರು ಮಹಾರಾಜರದ್ದೇ ಆಗಿರುತ್ತೆ. ಅಷ್ಟೇ ಅಲ್ಲದೆ ಒಡೆಯನ ಒಂದು ಅಪ್ಪಣೆಯೇ ಆತ ಆತನ ಇಚ್ಛೆ ಆಗಿರುತ್ತೆ. ಅಂದರೆ ಆ ಮನಸ್ಸಿನಲ್ಲಿ ಏನೋ ಒಂದು ಇಚ್ಛೆ ಬಂದಿದೆ ಅಂದರೆ ಅದು ಆತನ ಇಚ್ಛೆ ಇರುವುದಿಲ್ಲ, ಅದು ಒಡೆಯ ಅಪ್ಪಣೆ ಮಾಡಿರ್ತಾನೆ, ಈ ಕೆಲಸ ಆಗಬೇಕಾಗಿದೆ ಅಥವಾ ಈ ರೀತಿಯಾಗಿ ನಡ್ಕೊಳ್ಬೇಕಾಗಿದೆ ಅಥವಾ ಇದನ್ನು ತಗೊಳ್ಬೇಕಾಗಿದೆ, ಇದನ್ನು ಪಡಿಬೇಕಾಗಿದೆ ಅಂತ ಹೇಳಿ ಒಡೆಯನ ಒಂದು ಅಪ್ಪಣೆ ಆಗಿರುತ್ತೆ. ಆವಾಗ ಅದು ಆತನ ಮನಸ್ಸಿನಲ್ಲಿ ಆ ಇಚ್ಛೆಯ ಒಂದು ರೂಪವನ್ನು ತಗೊಳ್ತದೆ. ಅಂಥ ಸ್ಥಿತಿ ಅದು. ಅದು ಪ್ರತ್ಯಕ್ಷ ಸಾಕ್ಷಿ ನಮ್ಮ ಬಾಬೂಜಿ ಮಹಾರಾಜ. ಎಲ್ಲ ನಾವು ಹುಡ್ಕೋದೇ ಬೇಡ ಅಂಥದ್ದು ಯಾವಂಥವ್ರು ಯಾರಾದರೂ ಇದ್ದಾರಾ ಅಂತಂದರೆ ಸಾಕ್ಷಾತ್ ನಮ್ಮ ಬಾಬೂಜಿ ಮಹಾರಾಜರೇ. ಅದಕ್ಕೆ ಬಾಬೂಜಿಯವರು ಇನ್ನೇನು ಹೇಳ್ತಾ ಇದ್ದಾರೆ, ಇಂಥ ಪ್ರಾರ್ಥನೆ ಮಾಡಲಿಕ್ಕೆ ಜನರು ಜನರನ್ನು ನಾವು ಅಣಿಗೊಳಿಸಬೇಕು, ಈ ಥರ ಆಗಬೇಕು ಎಲ್ಲರೂ, ಅದೇ ಮಾನವನ ಹಿತ.
ಯಾರಾದರೂ ಇದನ್ನು ಸಾಧಿಸಿ ಇದರೊಳಗೆ ನೆಲೆಸ್ಬಿಟ್ಟಾರೆ ಅಂತಂದರೆ ಅವರಿಗೆ ಅವನ ಸ್ಮರಣೆಯನ್ನು ಉಳಿದು ಇನ್ನೇನು ಮೇ ಮಾಡಬೇಕಾಗಿರುವಂಥದ್ದು ಉಳಿದೇ ಇಲ್ಲ, ಇನ್ನೇನು ಮಾಡೋದು ಬೇಕಾಗಿಲ್ಲ. ಆ ಸ್ಮರಣೆ ಕೂಡ ಎಂಥದ್ದಿರುತ್ತೆ ಅಂತಂದರೆ ಅದರ ನೆನಪು ಸಹ ಬಾರದಂಥದ್ದು ಅಂತ. ಆ ಸ್ಮರಣೆ ಇದೆಯೋ ಇಲ್ವೋ ಏನೂ ಗೊತ್ತಿಲ್ಲ, ಸಂಪೂರ್ಣ ಮರೆವಿನ ಸ್ಥಿತಿ ಆತನಲ್ಲಿ ಸಂಪೂರ್ಣ ಲಯ ಆಗೋಗ್ಬಿಟ್ರೆ, ಈಗ ಸ್ಮರಣೆ ಅಂದರೆ ನಾನು ಸ್ಮರಣೆ ಮಾಡ್ತಾಯಿದ್ದೀನಿ, ನಾನಿದ್ದೀನಿ ಅಂತ, ನಾನಿದ್ದಾಗ ಆ ಸ್ಮರಣೆ ಅನ್ನೋದು ಅದೇ ಪೂರ್ತಿಯಾಗಿ ಹೊಟ್ಟೋಯ್ತು ಅಂದರೆ ಇನ್ನು ಸ್ಮರಣೆ ಇದೆಯೋ ಇಲ್ವೋ ಆ ಭಗವಂತನಿಗೆ ಗೊತ್ತು. ಅಂಥ ಒಂದು ಸ್ಥಿತಿ. ದೊಡ್ಡ ದೊಡ್ಡ ಸಂತರು ಈ ಸ್ಥಿತಿಯನ್ನು ಪಡಿಲಿಕ್ಕೆ ಹಂಬಲಿಸಿ ಹೋದರು ಅಂತ ಹೇಳ್ತಾರೆ. ಆದರೆ ಇದರ ಅಂಚನ್ನು ಸಹ ಮುಟ್ಲಿಕ್ಕೆ ಆಗಲಿಲ್ಲ ಅಂತ ಹೇಳ್ತಾರೆ. ಕೇವಲ ಅಭಿಲಾಷೆಯಾಗಿಯೇ ಉಳಿತು. ಇದೇನು ಸಾಮಾನ್ಯ ಸಂಗತಿಯೇ ಅಂತ ಕೇಳ್ತಾರೆ ಬಾಬೂಜಿ ಮಹಾರಾಜರು. ಅದರ ನಿಜ ಸ್ಥಿತಿಯನ್ನು ತಿಳಿದು ಮಹದಾಶ್ಚರ್ಯ ಪಡ್ತೀರಿ ನೀವು ಅಂತ. ಯಾಕೆಂದರೆ ಅಲ್ಲಿ ಮಿತಿ ಮೀರಿದ ಸರಳತೆ ಇದೆ ಅಂತ ಹೇಳ್ತಾರೆ. ಆ ನಿಜ ಸ್ಥಿತಿಯೊಳಗೆ ಮಿತಿ ಮೀರಿದ ಸರಳತೆ. ಬಾಬೂಜಿಯವರು ನೋಡ್ತಾ ಇದ್ರೆ ನಮ್ಗೆ ಅದು ಅನಿಸುತ್ತಲ್ವ, ಎಷ್ಟು ಸರಳತೆ ಇದೆಯಪ್ಪ, ಎಷ್ಟು ಮುಗ್ಧತೆ ಇದೆ ಅವರಲ್ಲಿ ಅಂತ ಹೇಳಿ ಅನಿಸುತ್ತೆ. ಹಾಗೆ ತರಂಗಗಳಿದ್ದರೂ ಕೂಡ ಶಾಂತಿ ಇದೆ ಅವರಲ್ಲಿ. ಅದನ್ನು ಶಾಂತಿ ಅನ್ನಲಿಕ್ಕೆ ಬರುವಂತಿಲ್ಲ. ಹಾಗೆ ಅಂಥೇಳಿ ಉದ್ವೇಗ ಆವೇಗಗಳಂತೂ ದೂರ ಉಳಿತು. ಇನ್ನು ಮತ್ತೆ ನಂತರ ಬೆಳಕು ಅಂಥೇಳಿ ಕರೆದ್ರೆ ಸರಿಯಾಗಲಿಕ್ಕಿಲ್ಲ. ಕತ್ಲೆ ಅಂತಂದರೆ ಅದು ವಿಸಂಗತವಾಗತ್ತೆ, ಸರಿಯಾಗೋದಿಲ್ಲ ಅದು ಕೂಡ. ಹಾಗಾದರೆ ಏನಿದು? ಪ್ರಾಯಶಃ ಅದನ್ನು ಯಾರೂ ಮೆಚ್ಚಲಾರರು, ಯಾರೂ ಇಷ್ಟನೇ ಪಡೋದಿಲ್ಲ ಅಂತ. ಇಲ್ಲಿ ಎಲ್ಲವೂ ಕೊನೆಗೊಳ್ತದೆ. ಇದು ಎಲ್ಲ ಸತ್ಯದ ಒಂದು ಮೂಲ ತತ್ವ, ಇದೇ ಯಥಾರ್ಥ. ಇಲ್ಲಿನೇ ಎಲ್ಲ ಸ್ಥಿತಿಗಳು ಮುಗಿದು ಹೋಗ್ತವೆ. ಅಲ್ಲಿಂದ ಮುಂದೇನು ಹೇಳಲಿ ಅಂತ ಕೇಳ್ತಾರೆ ಬಾಬೂಜಿಯವರು. ಭಗವಂತನು ಎಲ್ಲರಿಗೂ ಈ ಅನುಭವವನ್ನು ಕರುಣಿಸಲಿ ಅಂತ ಹೇಳಿ ಬಾಬೂಜಿ ಮಹಾರಾಜರು ನಮ್ಮೆಲ್ಲರ ಸಲುವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನೋಡಿ ಯಾವ ಥರದ ಸ್ಥಿತಿ ಅದು ಅಂತ. ಸಂಪೂರ್ಣ ಅರಿವಿಕೆಯನ್ನೇ ಕಳೆದುಕೊಂಡಿರುವಂತಹ ಅರಿವಿಕೆ ಅಂತ ಹೇಳ್ಬೋದು ಅದನ್ನು. ನಾನು ನನ್ನದು ಅನ್ನೋದು ಏನೂ ಇಲ್ಲವೇ ಇಲ್ಲ ಅಲ್ಲಿ. ಸಂಪೂರ್ಣ ಸಮರ್ಪಣ, ಎಲ್ಲವೂ ಆ ಗುರುಮಯವಾಗಿ ಬಿಟ್ಟಿರುತ್ತೆ. ಗುರು ಒಬ್ಬನ ಬಿಟ್ಟರೆ ಏನು ಕಾಣ್ತಾ ಇಲ್ಲ, ಏನು ಕೇಳಿಸ್ತಾ ಇಲ್ಲ, ಯಾವುದು ರುಚಿಸ್ತಾ ಇಲ್ಲ. ಆ ಥರ ಒಂದು ಸ್ಥಿತಿ ಬಂದ್ಬಿಟ್ಟಿರುತ್ತೆ.
ಅಂಥ ಒಂದು ಸ್ಥಿತಿ ಅದು ಭಗವಂತ ಎಲ್ಲರಿಗೂ ಆ ಒಂದು ಸ್ಥಿತಿಯನ್ನು, ಅನುಭವವನ್ನು ಕರುಣಿಸಲಿ ಅಂತ ಹೇಳಿ ಬಾಬೂಜಿ ಮಹಾರಾಜರು ಹೇಳ್ತಾ ಇದ್ದಾರೆ. ಇದಕ್ಕೆ ನನ್ನದೇ ಆದಂತಹ ಒಂದು ಚಿಕ್ಕ ಅನುಭವವನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಧಾರವಾಡದಲ್ಲಿ ಸಂಸ್ಥಾಪಕರ ದಿನಾಚರಣೆ ನಡೆಯಿತು. ಇಸ್ವಿ ಜ್ಞಾಪಕ ಇಲ್ಲ ನನಗೆ. ಆವಾಗ ಸಂಜೆ ಸತ್ಸಂಗ ನಡೀತಾ ಇತ್ತು. ನಾವು ಬಳ್ಳಾರಿಯಿಂದ ಪ್ರವಾಸ ಮಾಡಿ ಸಂಜೆ ಸತ್ಸಂಗದಷ್ಟೊತ್ತಿಗೆ ಅಲ್ಲಿಗೆ ತಲುಪಿದ್ವಿ, ಶುಕ್ರವಾರ ದಿವಸ ಸಂಜೆ. ಆವಾಗ ರಾಘವೇಂದ್ರ ಸಾಹೇಬರು ಹೊರಗಡೆ, ಆಶ್ರಮದ ಹೊರಗಡೆಗೆ ಒಂದು ಪೆಂಡಾಲ್ ಹಾಕಿದರು. ಅಲ್ಲಿ ರಾಘವೇಂದ್ರ ಸಾಹೇಬರು ಕೂತ್ಕೊಂಡು ಧ್ಯಾನ ಕೂಡಿಸಿದ್ರು ಎಲ್ಲರನ್ನ. ನಾವು ಹೋಗ್ಬಿಟ್ಟು ಸ್ವಲ್ಪ ದೂರದಲ್ಲಿ ಕೂತ್ಕೊಂಡಿದ್ವಿ. ಧ್ಯಾನ ಮುಗೀತು. ಮುಗಿದಾದ ನಂತರ ರಾಘವೇಂದ್ರ ಸಾಹೇಬ್ರಲ್ಲೇ ಕೂತಿದ್ರು. ನಾವು ಹೋಗ್ಬಿಟ್ಟು ಅವ್ರ ಹತ್ರ ಹೋಗ್ಬಿಟ್ಟು ಕೂತ್ಕೊಂಡೆ. ಇನ್ನೂ ಸ್ವಲ್ಪ ಜನ ಎಲ್ಲರೂ ಇದ್ದರು, ಅಭ್ಯಾಸಿಗಳೆಲ್ಲರೂ ಕೂತಿದ್ರು. ಕೂತಿದ್ದಷ್ಟೇ ಎಚ್ಚರ ನನಗೆ. ಆಮೇಲೆ ಏನಾಯಿತು ಏನಿಲ್ಲ ಅಂತನ್ನೋದು ಅರಿವಿಲ್ಲ. ಈ ಥರ ಸ್ಥಿತಿ ಕೆಲವು ದಿನಗಳಿಂದ ಹಾಗೆಯೇ ನಡೀತಾ ಇತ್ತು ಒಳಗಡೆಗೆ. ಅಲ್ಲಿ ಹೋಗಿ ಅಪ್ಪ ಅವ್ರ ಎದುರುಗಡೆ ಕೂತ್ಕೊಂಡ್ವಿ, ಅಷ್ಟೇ ಕೂತಿದ್ದಷ್ಟೇ. ಆಮೇಲೆ ಎಲ್ಲರೂ ಏನೋ ಕೇಳ್ತಾಯಿದ್ರು, ಎಲ್ಲ ಆಯಿತು. ಮೌನವಾಗಿ ಎಲ್ಲರೂ ಕೂತಿದ್ವಿ. ಆಮೇಲೆ ಇದ್ದಕ್ಕಿದ್ದಂಗೆ ದಿಢೀರಂತ ಅಪ್ಪ ಅವರು, ಏ ಶಶಿಕಲಾ ಅಂತಂದರು. ನಾನು ಆ ಕಡೆಗೆ ನೋಡಿದೆ. ಏನನ್ನಾದರೂ ಮರಿ, ಯಾರನ್ನಾದರೂ ಮರಿ, ನನ್ನ ಮಾತ್ರ ಮರಿಬೇಡ ಅಂತಂದರು. ನಾ ಇದ್ದಕ್ಕಿದ್ದಂಗೆ ನನಗೆ ಎಚ್ಚರಿಕೆ ಆದಂಗಾಯಿತು. ಏನಪ್ಪ ಏನು ನಡೀತಾ ಇದೆ ಅನ್ನೋದನ್ನು ನಾನು ಆವಾಗ ತಿಳ್ಕೊಳ್ಳೋ ಒಂದು ಪ್ರಯತ್ನ ಮಾಡೋಷ್ಟೊತ್ತಿಗೆ ಅಪ್ಪ ಅವ್ರು ಈ ಮಾತು ಹೇಳಿದರು. ಆಮೇಲೆ ಆಶ್ಚರ್ಯ ಆಗೋಯಿತು, ನಾನು ಯಾಕೆ ಅಪ್ಪ ಅವ್ರನ್ನ ಮರಿತೀನಪ್ಪ, ಅಂಥದ್ದು ನನ್ನ ಜೀವನದಲ್ಲಾದರೂ ಬರುತ್ತಾ ಅಂಥದ್ದು ಅಂತ ಹೇಳ್ಬಿಟ್ಟು. ಆದರೆ ಒಳಗೆ ಇಣುಕು ನೋಡ್ಕೋತೀನಿ, ಅಪ್ಪ ಹೇಳಿರೋ ಮಾತು ಅಕ್ಷರಶಃ ಸತ್ಯ ಆಗಿತ್ತು. ಯಾಕೆಂದರೆ ಎಲ್ಲನೂ ಮರ್ತು ಹೋಗ್ಬಿಟ್ಟಿರುವಂಥ ಒಂದು ಸ್ಥಿತಿಯಲ್ಲಿ ಜೀವಿಸ್ಲಿಕ್ಕೆ ಶುರುವಾಗೋಗಿತ್ತು ಜೀವನ. ಆವಾಗ ಅನ್ನಿಸ್ತು ನನಗೆ, ಸ್ಮರಿಸುವಂತೆ ಮಾಡುವವನೂ ನೀನೇ, ಮರೆಸುವಂತೆ ಮಾಡುವವನೂ ನೀನೇ, ಸ್ಮರಿಸಿ ಮರಿಸಿ ನಲಿದು ಒಲಿಯುವವನು ನೀನೇ ಅಂತ ಹೇಳಿ ಅನ್ನಿಸ್ತು ನನಗೆ. ಕಾರಣ ಮಿತ್ರರೇ, ಬಾಬೂಜಿ ಮಹಾರಾಜರು ಹೇಳಿರುವಂತಹ ಪ್ರತಿಯೊಂದು ಸ್ಥಿತಿನೂ ಅಭ್ಯಾಸಿಯ ಅನುಭವಕ್ಕೆ ಖಂಡಿತ ಬಂದೇ ಬರುತ್ತೆ. ಯಾಕೆಂದರೆ ಆತ ನಮ್ಮ ಸಲುವಾಗಿ ಪ್ರಾರ್ಥನೆ ಮಾಡ್ತಾನೆ ಭಗವಂತನಿಗೆ, ನಮ್ಮ ಉನ್ನತಿ ಆಗಲಿ ಅಂತ ಆತ ನಿರಂತರ ಪ್ರಾರ್ಥನೆ ಮಾಡ್ತಾನೆ ಇರ್ತಾನೆ. ಆತನ ಪ್ರಾರ್ಥನೆಯು ನಿಜವಾಗಬೇಕು ಅಂಥೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇರ್ತೀನಿ. ಕಾರಣ ನಾವೆಲ್ಲರೂ ಬಾಬೂಜಿ ಮಹಾರಾಜರು ಹೇಳಿರುವಂತಹ ಅಂತಹ ಸ್ಥಿತಿಯನ್ನು ಪಡೆದು ಆತನ ಪ್ರಾರ್ಥನೆಯನ್ನು ನಿಜರೂಪಗೊಳಿಸಬೇಕಾಗಿದೆ ಅಂತ. ಇಲ್ಲಿಗೆ ಈ ಸತ್ಸಂಗ ಮುಗಿಸೋಣ. ಮತ್ತಷ್ಟು ವಿಷಯಗಳನ್ನು ಬರೋ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.